Renukaswamy ಎಷ್ಟು ತಿಂಗಳಿನಿಂದ ಪವಿತ್ರ ಗೌಡಗೆ ಮೆಸೇಜನ್ನು ಕಳಿಸ್ತಾ ಇದ್ದ, ಪವಿತ್ರ ಗೌಡಳಿಗೆ ಎಷ್ಟು ಮೆಸೇಜ್ಗಳನ್ನು ಕಳಿಸಿದ್ದ ಎಂಬ ಮಾಹಿತಿಗಳು ಕೂಡ ಇದೀಗ ಲಭ್ಯವಾಗಿದೆ. ಕೊಡಬಾರದಂತಹ ಕಾಟವನ್ನು ಕೊಟ್ಟಿದ್ದರ ಬಗ್ಗೆ ಇದೀಗ ವಿಚಾರಣೆಯಲ್ಲಿ ಬಾಯ್ಬಿಟ್ಟಿದ್ದಾರೆ ಎಲ್ಲ ಆರೋಪಿಗಳು. ಸೊ ಚಿತ್ರದುರ್ಗದ Renukaswamy ಯ ಕೊಲೆಯ ಪ್ರಕರಣದಲ್ಲಿ ದಿನ ಕಳೆದಂತೆ ಒಂದೊಂದು ವಿಷಯಗಳು ಇದೀಗ ಬಯಲಾಗ್ತಾನೆ ಇದೆ. ಕೊಲೆಯ ಕ್ರೌರ್ಯ ಒಂದು ಕಡೆಯಾದರೆ ಕೊಲೆಯಾದಂತಹ Renukaswamy ಮಾಡಿದಂಥ ತಪ್ಪು ಕೂಡ ತನಿಖೆಯಲ್ಲಿ ಇದೀಗ ಹೊರಬರ್ತಾ ಇದೆ. ಇದೀಗ ಬಂದಂತಹ ಸ್ಫೋಟಕ ಮಾಹಿತಿಯಲ್ಲಿ ಇದೀಗ Renukaswamy A1 ಪವಿತ್ರ ಗೌಡರವರಿಗೆ ಕೊಡಬಾರದಂತಹ ಕಾಟ ಕೊಟ್ಟಿದ್ದಾನೆ ಎನ್ನಲಾಗ್ತಾ ಇದೆ. ಹತ್ಯೆಯಾದ Renukaswamy ಯ ಮೊಬೈಲನ್ನು D Gang ನಿಂದ ಮೋರಿಗೆ ಬಿಸಾಕಿ ಹೋಗಿದ್ದರು. ಸೊ ತನಿಖೆ ನಡೆಸಿದ ಪೊಲೀಸರಿಗೆ ಎಷ್ಟೇ ಹುಡುಕಿದರೂ ಕೂಡ ಇದೀಗ Renukaswamy ಯ ಮೊಬೈಲ್ ಕೂಡ ಇಲ್ಲಿ ಸಿಕ್ಕಿರಲಿಲ್ಲ. ಸೊ ಕೊನೆಗೆ ಇದೀಗ ಕೋರ್ಟ್ನ ಅನುಮತಿಯನ್ನು ಪಡೆದ ಪೊಲೀಸರು ಇದೀಗ ಹೊಸ ಸಿಮ್ಮನ್ನು ಖರೀದಿಯನ್ನು ಮಾಡಿ CDR ಅಂತಂದರೆ ಕಾಲ್ ಡೀಟೇಲ್ಸ್ ಅನ್ನ ರೆಕಾರ್ಡ್ನ ಮಾಹಿತಿಗಳನ್ನು ಕೂಡ ಇದೀಗ ಕಲೆ ಹಾಕ್ತಾ ಇದ್ದಾರೆ. ಪೊಲೀಸರ ತನಿಖೆಯಲ್ಲಿ ಇದೀಗ Renukaswamy ಕುರಿತಂತೆ ಮತ್ತಷ್ಟು ರೋಚಕ ಅಂಶಗಳು ಇದೀಗ ಬಯಲಾಗ್ತಾ ಇದೆ. ಸೊ ಇದರಲ್ಲಿ ಕೊಲೆಯಾದಂತಹ Renukaswamy ಎಷ್ಟು ತಿಂಗಳಿನಿಂದ ಪವಿತ್ರ ಗೌಡಗೆ ಕಾಟವನ್ನು ಕೊಡಲು ಶುರು ಮಾಡಿದ್ದ, ಪವಿತ್ರ ಗೌಡಗೆ ಎಷ್ಟು ಮೆಸೇಜ್ಗಳನ್ನು ಈತ ಕಳಿಸಿದ್ದ ಎನ್ನುವ ಮಾಹಿತಿಗಳು ಕೂಡ ಇದೀಗ ಲಭ್ಯವಾಗಿದೆ. 5 ತಿಂಗಳಿನಿಂದ ನಿರಂತರ ಕಾಟ. ಸೊ ಇವಾಗ ಸಿಕ್ಕಿರುವಂತಹ ಒಂದು ಮಾಹಿತಿಗಳ ಪ್ರಕಾರ ಕಳೆದ ಫೆಬ್ರವರಿ ತಿಂಗಳಿನಿಂದಲೇ ಇದೀಗ Renukaswamy ಆರೋಪಿ ಪವಿತ್ರ ಗೌಡಗೆ ಮೆಸೇಜನ್ನು ಮಾಡಲು ಶುರು ಮಾಡಿದ್ದ. ಅಂತಂದರೆ ಇದೀಗ 5 ತಿಂಗಳಿನಿಂದ Renukaswamy ಪವಿತ್ರ ಗೌಡರವರಿಗೆ ಕಾಟ ಕೊಡುತ್ತಿದ್ದ ಎನ್ನಲಾಗ್ತಾ ಇದೆ. ಇನ್ನು ಈತನ ಕಾಟ ಅತಿಯಾದ್ದರಿಂದ ಇದೀಗ ಪವಿತ್ರ ಗೌಡರವರು ಪವನ್ಗೆ ಈ ಒಂದು ವಿಚಾರವನ್ನು ತಿಳಿಸಿದ್ದಾರೆ. ಆ್ಯಂಡ್ ಇದೀಗ ಮೃತ Renukaswamy ಪವಿತ್ರ ಗೌಡಗೆ ಬರೋಬ್ಬರಿ 200 ಮೆಸೇಜನ್ನು ಕಳಿಸಿದ್ದ ಎನ್ನಲಾಗ್ತಾ ಇದೆ. ಇನ್ನು ಆ 200 ಮೆಸೇಜ್ಗಳು ಟೋಟಲ್ ಆಗಿ ಅಶ್ಲೀಲ ಮೆಸೇಜ್ಗಳಾಗಿವೆ ಎನ್ನಲಾಗ್ತಾ ಇದೆ. ಇನ್ನು ಈತನ ಮೆಸೇಜ್ಗಳನ್ನು ನೋಡಿ ನೋಡಿ ರೋಸಿ ಹೋಗಿದ್ದಂತಹ ಪವಿತ್ರ ಗೌಡರವರು ಆರೋಪಿ ಪವನ್ಗೆ ಇದನ್ನು ಹೇಳಿದರು. ಆದರೆ ಕೊಲೆ ಆಗುತ್ತೆ ಅಂದುಕೊಂಡಿರಲಿಲ್ಲ ಎಂದು ಇದೀಗ ಪವಿತ್ರ ಗೌಡರವರು ಈ ಒಂದು ಮಾಹಿತಿಯೊಂದನ್ನು ಕೂಡ ಇದೀಗ ನೀಡಿದ್ದಾರೆ. ಆ್ಯಂಡ್ ಇದೀಗ ಮೃತ Renukaswamy ಕಾಲ್ ಡೀಟೇಲ್ಸ್ ಹಾಗೂ ಅವರ ಒಂದು ಮೆಸೇಜ್ ಡೀಟೇಲ್ಸ್ ಎಲ್ಲವೂ ಕೂಡ ಇದೀಗ ಸಿಗ್ತಾ ಇದೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮೊಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೂ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.